ಏನಿಲ್ಲ.
ಸೂಪರ್ ಸರ್, ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿದೆ ಸರ್. ಆಕ್ಷನ್
ಎಲ್ಲ ಚೆನ್ನಾಗಿದೆ sir. Block buster guarantee. Allu Arjun ಚೆನ್ನಾಗಿ ಮಾಡಿದ್ದಾರೆ, ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ, ಫೈಟ್ಸು ಸೂಪರ್ ಆಗಿದೆ.
ಪಾರ್ಟ್ ತ್ರೀ ವೇಟಿಂಗ್.
ಪಾರ್ಟ್ ತ್ರೀ ಏನಿದೆ ಗೊತ್ತಿಲ್ಲ, ಹೊಸ ಸ್ಟೋರಿ ತರ್ತಾರೆ, ಬಟ್ ಇದು ತುಂಬ ಚೆನ್ನಾಗಿ ನೋಡಿ.
ಇದು ಕಾಂತಾರ ತರ ದೇವ ದೈವ ಏನಾದ್ರು
ಅದು ಸ್ವಲ್ಪ ತೊಗೊಂಡಂಗಿದೆ ಆ್ಯಕ್ಚುಲಿ ಅಂಶ, ಕಾಂತಾರದಿಂದ ಹೇಳ್ಕೊಂಡಂಗಿದೆ, ಆ ಥರನೇ ಸ್ವಲ್ಪ ಮಾಡಿದ್ದಾರೆ, ಜನಕ್ಕೆ ಇಷ್ಟ ಆಗುತ್ತೆ, ಚೆನ್ನಾಗಿದೆ. Thank you.
Super, very good, very nice.
ಪರವಾಗಿಲ್ಲ ಪರವಾಗಿಲ್ಲ,
ಚೆನ್ನಾಗಿದೆ.
ಮೂವಿ ಮಾತ್ರ ಸೂಪರ್ ಆಗಿದೆ. ಪಾರ್ಟ್ ತ್ರೀ ನೋಡ್ಬೇಕಿನ್ನ.
ಬೇರೆ ಲೆವೆಲ್ ಮೂವಿ.
బ్రో సినిమా మాత్రం వేరే లెవెల్ బ్రో. పార్ట్ త్రీ ఉందంట, పార్ట్ టూకే పిచ్చెక్కిపోయింది. ఇంక పార్ట్ టూ పార్ట్ త్రీ వస్తే ఏమవుతుందో తెలీదు. ఫస్ట్ ఆఫ్ ఆల్ ఏమని చేయాలంటే గిన సుకుమార్ గారికి thanks చెప్పుకోవాలి. ఇది దీని మించి ఏం చెప్పలేను ఇంకా.
ತುಂಬಾ ಚೆನ್ನಾಗಿದೆ ಅಣ್ಣ. A class performance. Bye bye.
Allu Arjun performance ಚೆನ್ನಾಗಿದೆ. ಅಲ್ಲು ಅರ್ಜುನ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ.
ಸ್ಟೋರಿ ಸ್ಟೋರಿ ಎಲ್ಲ ಹೆಂಗ್ ಬಂದಿದೆ ಸರ್?
ಸ್ಟೋರಿ ಹೆಂಗೆ ಹೇಳ್ತೀರ ಬ್ರೋ? ಮೂವಿ ಚೆನ್ನಾಗಿದೆ. ಅಲ್ಲು ಅರ್ಜುನ್ ಪರ್ಫಾರ್ಮೆನ್ಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ.
ಮಾತಾಡಂಗೆ ಇಲ್ಲ ನೀವು. ನೀವು ಮೂರು ಅವರ್ ಇಪ್ಪತ್ತು ನಿಮಿಷ ಕುತ್ಕೊಳ್ಳೋ ಫಿಲಮ್ ನೀವು ಬೋರೇ ಹೊಡೆಯಲ್ಲ, ನೀವು ಒಂದು ಪರ್ಸೆಂಟು ಬೋರ್ ಹೊಡೆಯೋದಿಲ್ಲ. ಅದು ಇನ್ನೊಂದು ಪುಷ್ಪ ಫಿಲಮಲ್ಲಿ ಅಲ್ಲು ಅರ್ಜುನ್ಗೆ ಫಸ್ಟ್ ಪಾರ್ಟಲ್ಲಿ ಬಂದ್ಬಿಟ್ಟು ನ್ಯಾಷನಲ್ ಅವಾರ್ಡ್ ಬಂದಿದೆ ಅಂತ ಹೇಳಿದ್ದಾರೆ. ಅದು ಯಾಕೆ ಬಂದಿದೆ ಅಂತ ಈ ಫಿಲಮ್ ನೋಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಬೆಸ್ಟ್ ಪರ್ಫಾರ್ಮರ್ಸ್, ಭಾಳ ಇಂಟ್ರೆಸ್ಟಿಂಗ್ ಆಗಿದೆ ಮೂವಿ ಮಾತ್ರ.
Another thousand crores loading ಅಷ್ಟೇ. ಓಕೆ, ಮ್ಯಾಸಿವ್ ಬ್ಲಾಕ್ ಬಸ್ಟರ್ ಪಕ್ಕಾ.
ಫಸ್ಟ್ ಹಾಫ್ಗೆ ಫಿಲಮ್ ಸೂಪರ್ ಹಿಟ್ಟು, ಇದಕ್ಕೆ ಮುಂದೆ ಯಾವುದು ಇಲ್ಲ. ಸೀರಿಯಸ್ ಆಗಿ ಎಂಟ್ರಿ ಮಾತ್ರ ಅದು ಬೇರೆ ಲೆವೆಲ್. ಒಂದು ಎಂಟ್ರಿ ಇಲ್ಲ, ಎರಡು ಎಂಟ್ರಿ. ಫಸ್ಟ್ ಎಂಟ್ರಿಗೆ ಫಿದಾ, ಸೆಕೆಂಡ್ ಎಂಟ್ರಿಗೆ ನಮ್ಮ ಮೈಂಡ್ ಬ್ಲಾಕ್. ಅದು ನಮ್ಮ ಸೂಪರ್. ಇಂಟ್ರಾಲ್ ಮಾತ್ರ ಸೂಪರ್.